ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿಮ್ಮ ವಿ ವಿ ರೈಡರ್ ಮಾತಾಡ್ತಾ ಇರೋದು. ಚಲೋ ಗೈಸ್, ಹೋಗೋಣ. ನಮ್ಮ ಈ ಪಯಣಕ್ಕೆ ಇವತ್ತಿನ ಡೇ ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. Let's go. Thank you brother, thank you. ಉಳ್ಕೊಳಕ್ಕೆ ಜಾಗ ಕೊಟ್ಟರು, ನೈಸಾಗಿತ್ತು, ಪೀಸ್ಫುಲ್ಲಾಗಿತ್ತು. ಹಾಗಾಗಿ ಬನ್ನಿ ಹೈವೇಗೆ ಹತ್ಬಿಡ. ಇವತ್ತಿನ ರೈಡ್ ಯಾವ ರೀತಿ ಇರುತ್ತೆ ನೋಡೋಣ. ಇವತ್ತಿನ ರೈಡು ಭಾಳ ಪೀಸ್ಫುಲ್ಲಾಗಿರಲಿ ಅಂತ ಅಂದ್ಕೊತೀನಿ, ನೋಡೋಣ ಬನ್ನಿ ಸ್ನೇಹಿತರೆ. ನಾನು ಇವಾಗ ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ ರಾಮೇಶ್ವರಂ. ಇನ್ನು ಹದಿನೈದು ಕಿಲೋಮೀಟರ್ ಇದೆ ರಾಮೇಶ್ವರಮ್ಮು. ಇಲ್ಲಿಂದ ವ್ಯೂ ಮಾತ್ರ ಸಕ್ಕದಾಗಿರುತ್ತೆ, ಯಾಕಂದರೆ ಈ ರೋಡು ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸುತ್ತ ಸಮುದ್ರ, ಮಧ್ಯದಲ್ಲಿ ರೋಡು ನೀವು ನೋಡ್ತಾ ಇರ್ ನೋಡ್ಬೋದು. ಕೆಲವು ಟೈಮು ನೀವು ರೀಲ್ಸಲ್ಲೆಲ್ಲ ನೋಡಿರ್ತೀರ ಟ್ರೈನ್ ಹೋಗೋದನ್ನ. ಅಲ್ಲಿ ಆ ಕಡೆ ಈ ಕಡೆ ಸಮುದ್ರ ಇರುತ್ತೆ, ಮತ್ತೆ ಟ್ರೈನ್ ಹೋಗೋದು, ಅದು ರಾಮೇಶ್ವರಂ ರೋಡು. ಹಾಗಾಗಿ ಈಗ ನಾವು ಹೈವೇಲಿದ್ದೀನಿ ಅಂತ ಹೇಳ್ತಾರಲ್ಲ, ಹಂಗೆ ನಾನು ಈ ಪ್ಲೇಸ್ ನೋಡಿ ಸೈಕಾಗೋಗಿದ್ದೀನಿ ಗುರು. ಮಾತ್ರ next level bro, next level. ನೋಡ್ತಾ ಇರ್ಬೋದು, ನೋಡ್ಕೊಳ್ಳಿ ಸುತ್ತ ಯಾವ ರೀತಿ ಇದೆ ನೀರು ಅಂತೇಳಿ. ಸಮುದ್ರ ಸಮುದ್ರ, ಸುತ್ತ ಕೂಡ ಸಮುದ್ರ, ಮಧ್ಯದಲ್ಲಿ ಮಾತ್ರ ನಾವಿದ್ದೇವೆ ಸ್ನೇಹಿತರೆ, ಮಧ್ಯದಲ್ಲಿ ಮಾತ್ರ ನಾವಿದ್ದೇವೆ. ಇನ್ನೊಂದು ರೈಲ್ವೆ ಬ್ರಿಡ್ಜು ಕೂಡ ಆಗ್ತಾ ಇದೆ ಹೈಟಲ್ಲಿ, ನೋಡ್ತಾ ಇರ್ಬೋದು. ಡಬಲ್ ಹೈವೇ, ಡಬಲ್ ರೈಲ್ವೆ ಹಳಿಯನ್ನ ಮಾಡ್ತಾ ಇರೋದು. ಒಂದ್ ಕಡೆ ಜೋಡಿಸಿಯಾರಲ್ಲ, ಇನ್ನೊಂದು ಕಡೆ ಬಾಕಿ ಇದೆ ಅನ್ಕೊಂತೀನಿ. ಹಾಗಾಗಿ ನೋಡಿ ಈ ಕಡೆ ಹಿಂಗಿದೆ ಗುರು. ಲೈಫಲ್ಲಿ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ಹಾಗೆ ಲೈಫಲ್ಲಿ ಜಂಜಾಟಗಳು, ಟೆನ್ಷನ್ಸು ಎಲ್ಲ, ಪ್ರೆಸ್ಟೇಷನ್ಸು ಎಲ್ಲ ಇರುತ್ತೆ. ಆದರೆ ಇಲ್ಲಿ ಇಂಥ ಪ್ಲೇಸ್ಗಳಿಗೆ ಬಂದಾಗ ಅದೆಲ್ಲ ರಿಲೀಫು ಗುರು, ನೋಡಲ್ವಾ? ಅದಕ್ಕೆ ಅದರ ಸಕ್ಕದಾಗಿದೆ ಅಂತಲೇ ಹೇಳ್ಬೋದು. ಭಾಳನೇ ಖುಷಿ ಆಗುತ್ತೆ ಇಂಥ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಮಾಡಿದಾಗ. ನನಗೆ ಮಾತ್ರ ದೇವ್ರಾಣೆ ಹೇಳ್ತೀನಲ್ಲ, ಸಿಕ್ಕಾಪಟ್ಟೆ ಎರಡು ಮೂರು ದಿವಸ ಬೈಕ್ ಹೊಡೆದಿದ್ದಲ್ಲ ಬ್ರೋ, ನಿಜ ಹೇಳ್ತಾ ಇದ್ದೀನಿ. ಸುಸ್ತು ಅನ್ನೋಕ್ಕಿಂತ ಇಂಥ ಪ್ಲೇಸಿಗೆ ಬಂದ ಮೇಲೆ ಆ ಸುಸ್ತಲ್ಲ ಏನೇನೋ ಗೊತ್ತಾಗಲ್ಲ, ಆ ರೇಂಜಿಗಿದೆ ಮಾತ್ರ. ಸೈಕಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸೂಪರ್ವಾಗಿದೆ ನೋಡಿ. ಇಲ್ಲಿ ರಾಮ್ಕುಮಾರ್ ಬಡ್ಡಿ ಬ್ಲಾಕ್ಸ್ ಅವರು ಕೂಡ ನಿಲ್ಸ್ಕೊಂಡಿದ್ದಾರೆ ನಮ್ಮ ಗೌರಿಶಂಕರ್ ಅವ್ರ ಜೊತೆ. ನೋಡೋಣ ಬನ್ನಿ, ಮಾತಾಡ್ಸೋಣ. ಮಾತ್ರ ನಾನು ಮಾತ್ರ ಸೈಕಾಗಿ ಹೋಗಿದ್ದೀನಿ ಬ್ರೋ, ಸೀರಿಯಸ್ಲಿ.
ಬ್ರೋ ಹೇಗಿದೆ? ಚೆನ್ನಾಗಿದೆ. ನೋಡ್ತಾ ಇರ್ಬೋದು ರೈಲ್ವೆ ಬ್ರಿಡ್ಜು, ಆ ಕಡೆ ಡಬಲ್ ರೈಲ್ವೆ ಹಳಿಯನ್ನ ಮಾಡ್ತಾ ಇರೋದು. ಒಂದ್ ಕಡೆ ಎಲ್ಲ ಆಗಿದೆ ಅನ್ಕೊಂತೀನಿ, ಅಲ್ಲಿ ತನಕ ಆಗಿದೆ ನೋಡಿ. ಇನ್ನು ಇನ್ನೊಂದ್ ಕಡೆ ಮಾಡ್ಬೇಕಿದೆ. ಆದ್ರೆ ಇದು ಫುಲ್ಲು ಹಳೇದಿದು, ಅಲ್ಲೇ ಆಲ್ರೆಡಿ ಓಡಾಡ್ತಾ ಇರೋದು ನೋಡಿ. ಆಯ್ ನಾಗಾರ್ಜುನ್ ಅವರೇ, ಸಿಟಿ ಬ್ಲಾಕ್ಸ್ನವರು ನೋಡಿ,
ಬ್ರೋ ಹೇಗಿದೆ ಬ್ರೋ ವಿವೋ?
ಸೂಪರ್ವಾಗಿದೆ ಅಂತಾನೆ ಹೇಳ್ತೀನಿ. ನಾನೀಗ ಮಾತ್ರ ಸೈಕಾಗಿ ಹೋಗಿದ್ದೀನಿ.
ಅಲ್ಲ, ಬೇರೆ ಲೆವೆಲು.
ಮೂರು ನಾಲ್ಕು ದಿವಸ ಬೈಕ್ ಹೊಡೆದಿದ್ದಲ್ಲ, ಇದಕ್ಕೋಸ್ಕರನೇ ಬೈಕ್ ಹೊಡೆದಿದ್ದು. ಯಾವ್ದಕ್ಕೋಸ್ಕರ ಹೇಳಿ ಮೂರ್ ನಾಲ್ಕು ದಿವಸ ನಾನು ಬೈಕ್ ಹೊಡೆದಿದ್ದು ಅಂದ್ರೆ ಇದಕ್ಕೋಸ್ಕರನೇ ಸ್ನೇಹಿತರೆ. ಯಾಕಂದ್ರೆ ಮೈ ಕೈ ನೋವು ಎರಡು ದಿವಸ ಇರುತ್ತೆ. ನಾನು ಅವಾಗ ಫಸ್ಟಿಂದಾನು ಅದನ್ನೇ ಹೇಳೋದು, ಎರಡು ಮೂರು ದಿವಸ ಮೈ ಕೈ ನೋವು ಇರುತ್ತೆ, ಅದಾದ್ಮೇಲೆ ಮೈ ಕೈ ನೋವು ಹೋಗ್ಬಿಡುತ್ತೆ. ಆದ್ರೆ ನೆನಪು, ಬಂದಿದ್ದಂಥ ಪ್ಲೇಸು ನೆನಪು, ಇಂಥ ಇದನ್ನ ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಆದರೆ ಲೈಫಲ್ಲಿ ಒಂದು ಬಾರಿನಾರ ನಾನು ನೋಡಬೇಕು ಅಂದ್ಕೊಂಡಿದ್ದೆ. ಬೋಟು ದೊಡ್ಡವೇನಾರ ಬಂದರೆ ಬೋಟು ಪಾಸ್ ಆದಾಗ ಪಾಸ್ ಆಗೋಕ್ಕೆ ಅಂತಲೇ ಈ ಬ್ರಿಡ್ಜ್ ಮಾಡಿರೋದು. ಇಲ್ಲಿ ಬ್ರಿಡ್ಜ್ ಹೆಂಗೆ ಅಂದರೆ ಇದು ಮೇಕೆ ಎದ್ದಾಣುತ್ತೆ, ಆವಾಗ ಆರಾಮಾಗಿ ಬೋಟ್ಗಳು ಎಲ್ಲ ಹೋಗ್ತವೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ರೈಲ್ವೆ ಕೆಲಸ ಯಾವ ರೀತಿ ನಡೀತಾ ಇದೆ ಅಂತ ಆ ಕಡೆಯಿಂದನೂ ಬರ್ತಾ ಇದೆ. ಇನ್ನು ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಜೋಡಿಸ್ಬೇಕು. ಇನ್ನು ಅದು ಇಲ್ಲಿ ಜೋಡಿಸ್ಬೇಕು ಅಂದರೆ ಇದೇ ಥರನೇ ಲಿಫ್ಟಿಂಗ್ ಮಾಡ್ತಾರೆ, ಲಿಫ್ಟಿಂಗು. ಅದಕ್ಕೋಸ್ಕರ ಇದು ಆ್ಯಕ್ಚುಲಿ ಮೇಕೆ ಎದ್ದಾಂಡಾಗ ಬೋಟು ಯಾವಾರ ದೊಡ್ಡವು ಬಂದಾಗ ಆರಾಮಾಗಿ ಹೋಗ್ತವೆ. ನೋಡ್ತಾ ಇದ್ದೀರಲ್ಲ, ಇದೇ ಪ್ಲೇಸು ಅದು. ಆ ಕಡೆದು ಕೂಡ ಹಂಗೆ ಮಾಡೋದು, ಹಿಂಗೆ ಇದ್ದಿದ್ದು ಹಿಂಗೆ ಎತ್ಕೊಳುತ್ತೆ, ಮುಚ್ಕೊಳುತ್ತೆ, ಅದೇ ಥರ. ಓಕೆನಾ? ನಂದು ಆ್ಯಕ್ಚುಲಿ ಆಲ್ರೆಡಿ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತ ಆಗಿದೆ ಈಗ ಕಿಲೋಮೀಟರು, ನೋಡ್ತಿರ್ಬೋದು. ಅದಕ್ಕೆ ಕಿಲೋಮೀಟ್ರ್ ಜಾಸ್ತಿ ಆಗಿದೆ ಆಲ್ರೆಡಿ ನಂದು. ಸಾವಿರ ಹತ್ತತ್ರ ಇದೆ ನಮಗೆ. ರಾಮೇಶ್ವರಂಗೆ ಬಂದಿರೋದು. ಗೋಪುರ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿಂದ ಭಾಳ ಚೆನ್ನಾಗಿ ಕಾಣ್ತಾ ಇದೆ. ಬನ್ನಿ, ದೇವಸ್ಥಾನದೊಳಗೆ ಯಾವ ರೀತಿ ಕ್ಯಾಮ್ರಾ ಅಲೋಡ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಕ್ಯಾಮ್ರಾ ತೊಗೊಂಡೋಗ್ಬೋದು ಇಲ್ವೋ ನನಗೂ ಗೊತ್ತಿಲ್ಲ. ಇನ್ನು ಅಲ್ಲಿಗೆ ಹೋದಾಗ ಅಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಾಗುತ್ತೆ. ಹಾಗೆ ಸರ್ ಸರ್ ಇಲ್ಲಿ parking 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 ಹಾಂ
Parking ಸೀದಾ ರೈಟ್ ರೂಮ್ ಕ್ಯಾ
room ನಹಿ parking place
ಸೀದಾ ರೈಟ್
right? Okay sir, thank you. ನೋಡ್ತಾ ಇರಲ್ಲ, ಪಾರ್ಕಿಂಗು ರೈಟಲ್ಲಂತೆ ಈ ಕಡೆ ತಮಿಳಲ್ಲಿ ಬರ್ದಿದ್ದಾರೆ. ದೇವರಣೆ ನನಗಂತೂ ಗೊತ್ತಾಗಲ್ಲ, ಅದಕ್ಕೋಸ್ಕರ ನೋಡೋಣ. ಇಲ್ಲಿ ಹೋಗ್ಬಿಟ್ಟು ನಾವು ಫಂಕ್ಷನ್ ಏನೋ ಇತ್ತ ಅನಿಸುತ್ತೆ, ಇಲ್ಲಿ ಏನೇನೋ ಹೊಡೆದಿದ್ದಾರೆ, ಪಟಾಕಿ ಹೊಡೆದಿದ್ದಾರೆ, ತುಂಬಾ ಇದಿದೆ ಅಂತಲೇ ಹೇಳ್ಬೋದು. ಬನ್ನಿ ಒಳಗೆ ಕೇಳೋಣ.
ಇಲ್ಲಿ ಪಾರ್ಕಿಂಗ್ ಎಲ್ಲಿ ಈ ಕಡೆ ಇದೆಯಾ ಅಂತ ಗೊತ್ತಿಲ್ಲ, ಇಲ್ಲಿದೆ ಅಂತ ಹೇಳಿರು. ಇಲ್ಲಿ ಈ ಕಡೆಯಿಂದ ಮೈನ್ ಎಂಟ್ರೆನ್ಸಾ? ಓ ಮೈ ಗಾಡ್, ಈ ಕಡೆಯಿಂದ ನಮ್ಮ ಮೈನ್ ಎಂಟ್ರೆನ್ಸು. ಉಡುಪಿ, ಉಡುಪಿ ಚಿತ್ರಿ ಅಂತನೋ ಇದೆ ಅದು. ಓ ಉಡುಪಿ ಹೋಟೆಲ್ ಬ್ರೋ, ತಮಿಳ್ನಾಡಲ್ಲಿ ಉಡುಪಿ ಹೋಟೆಲ್ ಬೇರೆ ಇದೆ ಬ್ರೋ. ಓಕೆ, ದರ್ಶನ ಮಾಡೋಕ್ಕೆ ಹೋಗೋಣ. ಭಯಂಕರ ಜನ ಇದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಹೋಟೆಲ್ ಬೇಡ, ಪಾರ್ಕಿಂಗು ಇಲ್ಲಿ ನೋಡಿ. ಸ್ನಾನ ಮಾಡ್ಕೊಂಡ್ ಬರ್ಬೇಕಂತೆ. ಸ್ಟ್ರೈಟ್ ಅಂತೆ, ಬನ್ನಿ ನೋಡೋಣ. ಇವ್ರೇನಿಬ್ರು ಹೋದ್ರು. ಸ್ಟ್ರೈಟು ಬೀಚ್ ಇರುತ್ತಂತೆ, ಸ್ಟ್ರೈಟು ಬೀಚ್ ಇದೆ, ಅಲ್ಲಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬಂದು ಸ್ವಾಮಿ ದರ್ಶನ ಮಾಡಬೇಕು. ಅಯ್ಯೋ ಭಗವಂತ, ಒಂದೇ ರೋಡು ಅಂದ್ರು ಇವ್ರು ಯಾಕೆ ಕ್ರಾಸ್ ಹೊಡಿತವ್ರಲ್ಲ, ಹೆಂಗಿರ್ಕಾರ? ಸ್ಟ್ರೈಟ್ ರೋಡು ಸ್ಟ್ರೈಟಾಗಿ ಹೋಗ್ರಿ ಅಂದ್ರು ಕ್ರಾಸಾಗಿ ಹೋಗ್ತವ್ರೆ. ಏನು ಇಂತು ಆದ್ರೂ ಹೆವಿ ಇದಿದೆ ಬ್ರೋ. ಅಬ್ಬಾ ವಾ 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 ವಾ, ಬೀಚಿಗೆ ಹೋಗೋಣ, ಬಿದ್ದು ಒದ್ದಾಡಿ ಎರಡು ಗಂಟೆ ಕಾಲ ಆಟ ಆಡಿ ಬರೋಣ ಅಲ್ವಾ? ನೋಡಿ ಸಮುದ್ರ ಮುಂದೆ ಏನು ಕಾಣ್ತಾ ಇದೆಯಲ್ಲ ಅದೇ ಸಮುದ್ರ. ಈಗ ಇಲ್ಲಿ ಸ್ನಾನ ಮಾಡಿಕೊಂಡು ಬಿದ್ದು ಒದ್ದಾಡಿ ಹೋಗೋಣ. ಅದಕ್ಕೆ ಓ ಮೈ ಗಾಡ್, ಹಿಂಗೆಲ್ಲ ಸ್ನಾನ ಮಾಡ್ಬೇಕಾ ಇಲ್ಲಿ? ಬಿಟ್ಟು ಸ್ನಾನ ಮಾಡಿಕೊಂಡು ಸ್ವಾಮಿ ದರ್ಶನ ಪಡೆಯೋಣ. ಹಾಗಾಗಿ ಹುಡ್ಕೋದೇ ಆಗಿದೆ ಗಾಡಿ ಇದು. ಬ್ರೋ ಬ್ರೋ ರಾಮ್
ಬೈಕ್ ಬರ ರೇಸ್ ಬೈಕ್ಡಾ.
ಹಾಂ
ನೋಡ ಬೈಕ್ ಕೊಡ, ರೇಸ್ ಬೈಕ್.
ಹಾಂ.
ಸ್ನೇಹಿತರ, ಏನು ನೋಡ್ತಾ ಇದ್ದೀರಾ? ಇದೆ ರಾಮೇಶ್ವರ. ಸ್ಥಳೀಯರು ಕರೆಯೋದು ರಾಮನಾಥಂ ದೇವಸ್ಥಾನ ಅಂತೇಳಿ. ಇದು ಮೇನು ಗೋಪುರ. ಹಾಗಾಗಿ ಏನು ಭಾರತದಲ್ಲಿರ್ತಕ್ಕಂಥ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಈ ರಾಮೇಶ್ವರಂ ಜ್ಯೋತಿರ್ಲಿಂಗ. ಇದು ಮೇನ್ ಎಂಟ್ರೆನ್ಸ್ ಆಗಿರುತ್ತೆ. ಸ್ನೇಹಿತರೆ, ಇದಕ್ಕೆ ರಾಮ ರಾಮೇಶ್ವರಂ ಅಂತ ಆಗಲಿ ಯಾಕೆ ಹೆಸರು ಬಂತು ಅಂದರೆ, ರಾಮ ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗ ಈ ರಾಮೇಶ್ವರಂನ ರಾಮನಾಥಂ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ರಾಮಾಯಣದಲ್ಲಿ ಏನು ರಾಮ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸೀತಾಮಾತೆ ರಾಮ ಅಂದ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಹನುಮಂತನಿಗೆ ರಾಮ ಹೇಳ್ತಾನೆ, ಹಿಮಾಲಯಕ್ಕೆ ಹೋಗ್ಬಿಟ್ಟು ಒಂದು ಲಿಂಗ ತಗೊಂಬ ಅಂತೇಳಿ. ಆ ಸಮಯದಲ್ಲಿ ಬರಲು ತಡವಾಗುತ್ತೆ ಯಾರೋ ಹನುಮಂತ. ಆವಾಗ ಸೀತಾಮಾತೆ ಇಲ್ಲಿ ಮರಳಿನಿಂದ ಒಂದು ಲಿಂಗ ಮಾಡಿಬಿಟ್ಟು ಆ ಲಿಂಗಕ್ಕೆ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಇದಕ್ಕೆ ರಾಮೇಶ್ವರಂ ಅಂತೇಳಿ ಒಂದು ಹೆಸರು ಬಂತು. ಹಾಗಾಗಿ ಇದು ರಾಮಾಯಣ ಕುರಿತು ಒಂದು ಕತೆ ಕೂಡ ಇದೆ ಈ ದೇವಸ್ಥಾನದ ಮೇಲೆ. ಹಾಗಾಗಿ ಇದು ರಾಮ ನಿರ್ಮಿಸಿದಂಥ ದೇವಸ್ಥಾನ ಹಾಗೂ ಲಿಂಗ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೂ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ನೀವು ಏನು ಸಮುದ್ರದಲ್ಲಿ ಸ್ನಾನ ಮಾಡ್ಕೊಂಬಂದರೂ ಕೂಡ ಒಂದು ಜೊತೆ ಬಟ್ಟೆಯನ್ನು ತರಲೇಬೇಕು. ಯಾಕೆ ಅಂದರೆ ಇಪ್ಪತ್ತೆರಡು ಇಪ್ಪತ್ತೆರಡು ಪುಣ್ಯ ಬಾವಿಗಳಿದೆ, ಅಂದರೆ ತೀರ್ಥ ಇದೆ. ಇಪ್ಪತ್ತೆರಡು ಬಾವಿಯಲ್ಲೂ ಕೂಡ ಪುಣ್ಯ ನೀರನ್ನು ಸ್ನಾನ ಮಾಡಿಕೊಂಡು ನೀವು ಬಟ್ಟೆ ಚೇಂಜ್ ಮಾಡಿಕೊಂಡು ಮತ್ತೆ ಒಳಗೆ ಹೋಗ್ಬೇಕಾಗುತ್ತೆ. ನೀವು ಸಮುದ್ರದ ಸ್ನಾನ ಮಾಡಿದರೂ ಕೂಡ ನೀವು ಮತ್ತೆ ಇಲ್ಲಿ ಇನ್ನೊಂದು ಜೊತೆ ಬಟ್ಟೆ ಹಾಕ್ಕೊಂಡ್ಲೇಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೆರಡು ಬಾವಿಯಲ್ಲಿ ಕೂಡ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಇಪ್ಪತ್ತೆರಡು ಬಾವಿಯಲ್ಲೂ ಕೂಡ ನೀರನ್ನು ಹಾಕ್ತಾರೆ. ಅದನ್ನ ಹಾಕಿದ ಕೂಡಲೇ ನೀವು ಈ ಪ್ರವೇಶ ದ್ವಾರದಿಂದ ಒಳಗೆ ಹೋಗ್ಬೇಕಾಗುತ್ತೆ. ಸ್ನೇಹಿತರೆ, ಈಗ ಒಳಗೆ ಏನು ನೋಡ್ತಾ ಇದ್ದೀರಾ, ಫುಲ್ಲು ಜನ ರಶ್ ಆದಾಗ ಈ ಥರ ಕ್ಯೂ ಸಿಸ್ಟಮ್ ನಮ್ಮಲ್ಲಿ ಮಂಜುನಾಥ ಸ್ವಾಮಿಯಲ್ಲಿ ಏನಿದೆ ಅದೇ ರೀತಿ ನೋಡ್ಬೋದು. ತುಂಬ ಜನ ಕೂಡ ಈ ಮಧ್ಯಾಹ್ನ ಆಲ್ರೆಡಿ ಕ್ಲೋಸ್ ಆಗೋ ಟೈಮು. ಸ್ವಾಮಿ ದರ್ಶನ ಆದರೆ ಸಾಕು, ಹರ ಹರ ಮಹಾದೇವ್ ಅಂತೇಳಿ ಒಂದು ದರ್ಶನ ಮಾಡ್ಕೊಳೋಣ.